ನಮಸ್ಕಾರ ವೀಕ್ಷಕರೇ. ಎಷ್ಟೋ ಪ್ರಿಡಿಕ್ಷನ್ಗಳನ್ನ ನಾವು ಕೇಳಿರ್ತೀವಿ, ನೋಡಿರ್ತೀವಿ. ಅಂಥ ಪ್ರಿಡಿಕ್ಷನ್ಗಳಲ್ಲಿ ಕೆಲವಷ್ಟು ವಿಷಯಗಳನ್ನ ನಾನು ನಿಮಗೆ ತಿಳಿಸೋ ಕೆಲಸ ಮಾಡ್ತಾನೆ ಇರ್ತೀನಿ. ಅದರಲ್ಲಿ ರೀಸೆಂಟಾಗಿ ನಾನು ತಿಳಿಸ್ತಾ ಇರೋದು ತ್ರೀ I atlas ಬಗ್ಗೆ ಎಷ್ಟೆಷ್ಟೋ ವಿಡಿಯೋಗಳನ್ನ ನಾವು ನೋಡಿದ್ದೀವಿ. ಈ ತ್ರೀ I atlas ಏನಿದೆ, ಇದು ಸ್ಪೇಸ್ ಶಿಪ್ ಅಂತ ಕೆಲವೊಬ್ರು ಹೇಳಿದ್ರೆ, ಇಲ್ಲ ಇದು ಗ್ರಹ ಅಂತ ಕೆಲವೊಬ್ರು ಹೇಳ್ತಾರೆ. ಯಾವ್ದು ಸತ್ಯ ಅಂತ ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಏಕೆ ಅಂದ್ರೆ ನಮ್ಮಿಂದ ಲಕ್ಷಾಂತರ ಕಿಲೋಮೀಟರ್ ದೂರದಲ್ಲಿರುವಂತ ಒಂದು ವಸ್ತು ಅಂತಾನೆ ಇಟ್ಕೊಳ್ಳೋಣ, ಅದು ಮೂವ್ ಆಗ್ತಾ ಇದೆ. ಮೂವ್ ಆಗ್ತಾ ಇರೋದ್ರಿಂದ ಸ್ಪೇಸ್ ಶಿಪ್ ಅಂತ ಹೇಳ್ತಾರೆ. ತುಂಬಾ ಹೈ ಸ್ಪೀಡಲ್ಲಿ ಬರ್ತಾ ಇರೋದ್ರಿಂದ, ಅದು ಏನು ಒಂದೇ ಪಾತಲ್ಲಿ ಬರ್ತಾ ಇರೋದ್ರಿಂದ ಇದು ಸ್ಪೇಸ್ ಶಿಪ್ ಇರಬಹುದು, ಇದರಿಂದ ಭೂಮಿಗೆ ದಾಳಿನೂ ಆಗಬಹುದು ಅಂತ ಒಂದು ಲೆಕ್ಕಾಚಾರ ಕೆಲವಷ್ಟು ಜನ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಯೋಚನೆ ಮಾಡೋದಾದ್ರೆ ಇದೊಂದು ಕಾಮೆಟ್ ಇರ್ಬೋದು, ಅಂದ್ರೆ ಒಂದು ಧೂಮಕೇತು ತರ ಇರ್ಬೋದು, ಇಲ್ಲ ಒಂದು ಗ್ರಹ ಇರ್ಬೋದು, ಅದು ಯಾವುದೋ ಒಂದು ಪಾತಲ್ಲಿ ಹೋಗ್ತಾ ಇರ್ಬೋದು ಅಂತಾನೆ ಎಷ್ಟೋ ಜನ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಈ ಕಾಮೆಟ್ ಬಗ್ಗೆ ತಿಳಿಸ್ತಾ ಇದ್ದಾರೆ, ಇದು ಭೂಮಿಗೆ ಹತ್ರ ಬಂದು ಪಾಸ್ ಆಗ್ತಾ ಹೋಗುತ್ತೆ, ಅದರಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಸ್ಟಡಿಗಳನ್ನ ಮಾಡೋದಕ್ಕೆ ಶುರು ಮಾಡಿದೆ ತ್ರೀ I atlas. ಅದರಲ್ಲೂ ಕಾಲಜ್ಞಾನಿಗಳು ಒಂದು ಕಾಲದಲ್ಲಿ ತಿಳಿಸಿದ್ರು, ಇಂಪ್ಯಾಕ್ಟ್ ಅನ್ನೋದು ಅನ್ಯಗ್ರಹ ಜೀವಿಗಳಿಂದ ಭೂಮಿ ಮೇಲೆ ಆಗುತ್ತೆ ಒಂದು ಟೈಮ್ ಬಂದಾಗ, ಅಂದ್ರೆ ಸಂವತ್ಸರಗಳ ಬೇಸಲ್ಲಿ ಅವ್ರು ತಿಳಿಸಿದ್ರು. ಅದ್ರ ಲೆಕ್ಕಾಚಾರದಲ್ಲಿ ನಾನು ಹೇಳ್ಬೇಕು ಅಂದ್ರೆ ಇದನ್ನ ಒಂದನ್ನ ಕಂಟೆಂಟ್ನ ನಿಮಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಕತೆ ರೂಪದಲ್ಲಿರುವಂತ ವಿಷಯ. ಯಾವಾಗ ರಿಜಿಸ್ಟರ್ ಆಗಿರೋದು? Registered on twentieth two thousand twenty August sixteenth. But ಇದನ್ನ ಬರೆದಿರೋದು ಟೂ ತೌಸಂಡ್ ಟ್ವೆಲ್ ಅಲ್ಲಿ. ಅಂದ್ರೆ ಅನ್ಯಗ್ರಹ ಜೀವಿಗಳು ಭೂಮಿ ಮೇಲೆ ಬರುತ್ತೆ, ಏನೋ ಒಂದು ವಿಷಯನ ಹುಡುಕ್ತಾ ಇದೆ, ಆ ವಿಷಯಕ್ಕೋಸ್ಕರ ಇಲ್ಲ ಆ ವಸ್ತುಗೋಸ್ಕರ ಭೂಮಿ ಮೇಲೆ ಬಂದಂತ ಅನ್ಯಗ್ರಹ ಜೀವಿಗಳು ಮನುಷ್ಯರ ಜೊತೆ ಯುದ್ಧ ಮಾಡುತ್ತೆ. ಇದು ಎರಡ್ ಸಾವಿರದ ಹನ್ನೆರಡರಲ್ಲಿ ಬರೆದಂತ ಒಂದು ವಿಷಯ. ಜ್ಞಾನಿಗಳು ಕೆಲವಷ್ಟು ವಿಷಯಗಳನ್ನ ತಿಳಿಸ್ತಾ ಇರ್ತಾರೆ, ಹೌದು ಮುಂದೆ ಈ ತರ ಅನಾಹುತ ಸಂಭವಿಸುತ್ತೆ, ಅದರಿಂದ ಎಚ್ಚೆತ್ಕೋಬೇಕು ಅಂತ ತಿಳಿಸ್ತಾ ಇರ್ತಾರೆ. ಕೆಲವೊಬ್ಬರಿಗೆ ಮುಂದಿನ ಪ್ರಿಡಿಕ್ಷನ್ಗಳು ಫ್ಯೂಚರ್ ಕಾಣಿಸ್ಕೊಳ್ತಾ ಇರುತ್ತೆ, ಈ ತರ ಬದಲಾವಣೆ ಆಗುತ್ತೆ ಅನ್ನೋದು. ಇನ್ನ ಈ ತ್ರೀ I atlas related ವಿಡಿಯೋಸ್ಗಳು ಎಷ್ಟೆಷ್ಟೋ ಬಂತು. ಏಲಿಯನ್ಸ್ ಇದಾವ, ಅದು ಏಲಿಯನ್ ಸ್ಪೇಸ್ ಕ್ರಾಫ್ಟ್, ಅದ್ರಲ್ಲಿ ಏನಿದೆ, ಏನಾಗ್ಬೋದು ಅದರಿಂದ ಭೂಮಿಗೆ ಅನ್ನೋದ್ರ ಬಗ್ಗೆ ರಿಸರ್ಚ್ಗಳು ಕೂಡ ನಡೀತಾ ಇದೆ. ಕಾರಣ ನಾನು ಹೇಳಿದ್ನಲ್ಲ, ಒಂದೇ ಪಾತಲ್ಲಿ ಒಂದೇ ಸ್ಪೀಡಲ್ಲಿ ಕಾಮೆಟ್ಗಳು ಕೂಡ ಬರೋದಿಲ್ಲ, ಅಂದ್ರೆ ಈ ಧೂಮಕೇತುಗಳು ಕೂಡ ಬರೋದಿಲ್ಲ. ಅದೇ ರೀತಿ ಇದು ಬರ್ತಾ ಇರೋದ್ರಿಂದ ಸ್ಪೇಸ್ ಶಿಪ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ. ನಾನು ಈ ಆರ್ಟಿಕಲ್ ಅಲ್ಲಿ ತೋರಿಸ್ದಾಗೆ ನಿಮ್ಗೆ ಭೂಮಿ ಮೇಲೆ ಆ ಸ್ಪೇಸ್ ಶಿಪ್ಗಳು ಬರುತ್ತೆ, ಒಂದು ಪವರ್ಗೋಸ್ಕರ, ಪವರ್ ಬಾಕ್ಸ್ಗೋಸ್ಕರ. ಅಂದ್ರೆ ಇಲ್ಲಿ ಯಾವ ರೀತಿ ಪವರ್ಗೋಸ್ಕರ ಯುದ್ಧ ಅನ್ನೋದು ನಡೆಯುತ್ತೋ, ಈಗ ಆಲ್ರೆಡಿ ನಡೆಯೋದಕ್ಕೆ ಶುರು ಆಗ ಆಗಾಗ್ಗೆ ನಿಂತಿದೆಯೋ, ಅದೇ ತರ ಯುದ್ಧ ಅನ್ನೋದು ಆ ಪವರ್ಗೋಸ್ಕರ ನಡೆಯುತ್ತೆ. ಆ ಪವರ್ ಭೂಮಿ ಮೇಲೆ ಇದೆ ಅಂತಾನೆ ಮುಂದೆ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಅದರಲ್ಲಿ ಈ ವಿಷಯಗಳು ಕೂಡ ಅದಕ್ಕೆ ಸಾಕ್ಷಿ ಆಗ್ತಾ ಇದೆ. ರೀಸೆಂಟ್ ಆಗಿ ಯೆಲ್ಲೋ ಸ್ಟೋನ್ ಒಂದು ಅಗ್ನಿ ಪರ್ವತದಲ್ಲಿ ಕಪ್ಪು ವುಲ್ಫ್ ನರಿ ಒಂದು ಕಾಣಿಸ್ಕೊಂಡಿದೆ. ಏಳರಲ್ಲಿ ಒಂದು ನರಿಗಳು ಈ ತರ ಇರುತ್ತೆ. ಈ ನರಿಗಳು ದಕ್ಷಿಣಕ್ಕೆ ಯಾವತ್ತು ಪಯಣ ಬಳಸ್ತವೋ ಅವತ್ತು ಭೂಮಿ ಮೇಲೆ ಬದಲಾವಣೆ ಅನ್ನೋದಾಗುತ್ತೆ, ಅನ್ಯಗ್ರಹ ಜೀವಿಗಳು ಭೂಮಿನ ವಿಸಿಟ್ ಮಾಡುತ್ತೆ ಅಂತ ಒಂದು ಪ್ರಿಡಿಕ್ಷನ್.
ಅಲ್ಲಿದ್ದಂಥ ರೆಡ್ ಇಂಡಿಯನ್ಸ್ ಬರೆದಿದ್ದು ಇಲ್ಲ ಬೇರೆ ಬೇರೆಯವರು ಬರೆದಿದ್ದಂಥ ಪ್ರಿಡಿಕ್ಷನ್ಗಳಲ್ಲಿ ಇದು ಕೂಡ ಒಂದು. ಈ ವ್ಯಕ್ತಿ ಅದನ್ನೇ ತಿಳಿಸ್ತಾ ಹೋಗ್ತಾನೆ, ಕೇಳಿ ಒಂದ್ಸಲ.
American prophecy just came to pass in Yellowstone last week, and it has to do with this black wolf, and it's putting the religious and scientific communities into a tizzy. Uh, the prophecy was said by Chief Sitting Walker, the last chief of the Iroquois, or by Bruce Springsteen said it. I'm forgetting which one said it, but that's not what's important. What's important is the words in the prophecy. Uh, it said, the white men came and stole our naturage and our animalage and the lands of our fathers, and they will have them for now. But when a black wolf crosses the pathway south, well, this is a black wolf that crossed the pathway south last week in Yellowstone. These are super rare. Only one in seven wolves are born with black furage, and so you don't ever see them in your lifetime. Well, last week, a resident there that was just visiting the park saw it cross the road south and filmed this video, and the experts are saying it's a fulfillment of the prophecy. The prophecy continues that when this happens, our sky cousins will come in clay saucer from the sky, and they will redeem the people and return the lands to the fathers of our land, uh, is what it says. Well, last week as well, this was filmed above Yellowstone National Park, and people are saying it's a U F O and a U A P, and that it, this prophecy is starting, but a lot of people don't know what it means, that the lands will be returned, but I don't know. I'm curious what you think.
ಇವ್ರು ಹೇಳ್ತಾ ಇರೋದು ಅದೇ, ಎಷ್ಟೋ ಪ್ರಾಸ್ಪೆಸಿಗಳು ಅಂದ್ರೆ ಮುಂದೆ ಆಗುವಂತ ಭವಿಷ್ಯವಾಣಿಗಳಲ್ಲಿ ತಿಳಿಸಿರುವಂತ ಒಂದು ಭವಿಷ್ಯವಾಣಿ ಕೂಡ ಇದು. ಈ ರೀತಿ ಕಪ್ಪು ನರಿ ಒಂದು ಪಾತ್ವೇನ ಕ್ರಾಸ್ ಮಾಡಿ ದಕ್ಷಿಣದ ಕಡೆ ಹೋದಾಗ ಆಕಾಶದಿಂದ ಏಲಿಯನ್ಸ್ಗಳು ಬರ್ತಾರೆ, ದೇವತೆಗಳು ಅನ್ಕೋಬಹುದು, ಇಲ್ಲ ಏಲಿಯನ್ಸ್ಗಳು ಭೂಮಿ ಮೇಲೆ ಬರ್ತಾರೆ, ಬದಲಾವಣೆಗಳು ದಾರಿ ಮಾಡಿಕೊಡ್ತಾರೆ ಅಂತಾನೆ ಹೇಳಿರೋದು. ನಾನು ನಿಮ್ಗೆ ತಿಳಿಸಿದೆ ಒಂದು ಆರ್ಟಿಕಲ್ ಬಗ್ಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಬರೆದಿರುವಂತ ವಿಷಯಗಳು, ಇದರಲ್ಲಿರೋದು ಅದೇ ಕೂಡ. ಏನಂತ, ಮುಂದೆ ಒಂದು ದಿನ ಅನ್ಯಗ್ರಹ ಜೀವಿಗಳು ಭೂಮಿ ಮೇಲೆ ಬರುತ್ತೆ, ಪವರ್ಗೋಸ್ಕರ ಒಡೆದಾಡ್ತವೆ, ಭೂಮಿನಲ್ಲಿರುವಂಥ ಮನುಷ್ಯರ ಜೊತೆ ಪವರ್ಗೋಸ್ಕರ, ಇಲ್ಲಿ ಪವರ್ಗೋಸ್ಕರ ದೇಶ ದೇಶಗಳು ಹೊಡೆದಾಡ್ತಾ ಇದಾವಲ್ಲ, ಅದೇ ರೀತಿ ಬೇರೆ ಅನ್ಯಗ್ರಹ ಜೀವಿಗಳು ಪವರ್ಗೋಸ್ಕರ ಭೂಮಿ ಮೇಲೆ ಒಡೆದಾಡುತ್ತೆ. ಅಂಥದ್ದೊಂದು ಸಿಚುಯೇಷನ್ ಭೂಮಿ ಮೇಲೆ ನಡೆಯುತ್ತೆ. ಈಗ ತ್ರೀ I atlas ಕೂಡ ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಭೂಮಿ ಕಡೆ ಬರ್ತಾ ಇದೆ. ಇದ್ರಲ್ಲಿ ಏನಿದೆ ಎತ್ತ ಅಂತ ಸ್ಟಡಿ ನಡೀತಾನೆ ಇದೆ, ಬಟ್ ಇಲ್ಲಿ ತನಕ ಉತ್ತರ ಸಿಕ್ಕಿಲ್ಲ. ಯಾಕೆಂದ್ರೆ ನಮ್ಮಿಂದ ಲಕ್ಷಾಂತರ ಕಿಲೋಮೀಟರ್ ದೂರದಲ್ಲಿರೋದು. ಬಟ್ ನವೆಂಬರ್ ಆಸ್ಪಾಸ್ನಲ್ಲಿ ಭೂಮಿ ಪಕ್ಕ ಪಾಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಭೂಮಿಗೆ ಬರುತ್ತೆ ಅಲ್ಲ, ಭೂಮಿ ಪಕ್ಕ ಪಾಸ್ ಆಗುತ್ತೆ. ಬರೋ ಚಾನ್ಸಸ್ ತುಂಬಾ ಕಡಿಮೆ, ಹೇಳೋದಕ್ಕಾಗೋದಿಲ್ಲ ಸಿಚುಯೇಷನ್. ಅದೇನಾದ್ರೂ ಅನ್ಯಗ್ರಹ ಜೀವಿಗಳಾಗಿದ್ರೆ ಏನೋ ಒಂದು ಹುಡುಕ್ತಾ ಇದ್ದಾವೆ, ಹುಡುಕೊಂಡು ಭೂಮಿಗೆ ಬರುವಂತ ಸಂದರ್ಭನೂ ಬರ್ಬೋದು. ಪ್ಲಸ್ ಆ ಪ್ರಾಸ್ಪರಸಿ ತೋರಿಸ್ದೆ ನಿಮ್ಗೆ.
ಅಮೆರಿಕನ್ ಪ್ರಾಸ್ಪರೆಸಿ ಹೇಳ್ತಾ ಇರೋದೇ ಅದು ಅನ್ಯಗ್ರಹ ಜೀವಿಗಳು ಬರುತ್ತೆ. ತ್ರೀ I ಅಟ್ಲಾಸ್ ಅನ್ನೋ ಒಂದು ಶಿಪ್ ಅದೇ ಆಗಿರ್ಬೋದು. ಯಾಕೆ ಅಂದ್ರೆ ಅವ್ರು ನಂಬಿದ್ದಂಥ ಭವಿಷ್ಯವಾಣಿ ಕಪ್ಪು ನರಿಯೊಂದು ಪಾತ್ವೇನ ಕ್ರಾಸ್ ಮಾಡ್ಕೊಂಡು ಮುಂದಕ್ಕೆ ಹೋಗಿದೆ. ಪ್ಲಸ್ ಎಷ್ಟೆಷ್ಟೋ ಜನಕ್ಕೆ ಇದರ ಅನುಭವ ಆಗ್ತಾ ಇದೆ. ಮುಂದೆ ಭವಿಷ್ಯವಾಣಿಗಳು ಕಣ್ಣಿಗೆ ಕಾಣಿಸ್ತಾ ಇದೆ ಜನರಿಗೆ. ಅದಕ್ಕೆ ಸಾಕ್ಷಿ ಅನ್ನೋದಕ್ಕೆ ನಾನು ಇದನ್ನ ತೋರಿಸಿದ್ದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಸ್ಟೋರಿ ರೂಪದಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ. ನಾನು ಅದೇ ಹೇಳಿದೆ, ಆಗಿನ ಕಾಲದಲ್ಲಿ ಜ್ಞಾನಿಗಳು ಕತೆ ರೂಪದಲ್ಲಿ ಇಲ್ಲ ಜಾನಪದ ಹಾಡುಗಳ ರೂಪದಲ್ಲಿ ಕವನಗಳ ರೂಪದಲ್ಲಿ ಬರೀತಾ ಇದ್ರು ವಿಷಯಗಳನ್ನ. ಮುಂದೆ ಈ ತರ ಬದಲಾವಣೆ ಆಗುತ್ತೆ, ಈ ರೀತಿ ಸಿಚುಯೇಷನ್ ನಡೆಯುತ್ತೆ ಅನ್ನೋದನ್ನ. ಅದನ್ನೇ ಇದು ಎರಡ್ ಸಾವಿರದ ಹನ್ನೆರಡರಲ್ಲಿ ಬರೆದಿರುವಂತಹ ಒಂದು ಪ್ರಾಸ್ಪರೆಸಿ ಅನ್ಕೊಳ್ಳಿ. ಮುಂದೆ ಆಗುವಂಥ ಸಿಚುಯೇಷನ್ಗಳು ಈ ತರ ಬರಬಹುದು ಅಂತ ಒಂದು ಜ್ಞಾನ ದೃಷ್ಟಿಯಿಂದನೋ ಇಲ್ಲ ಡ್ರೀಮಲ್ಲಿ ಕಾಣಿಸ್ಕೊಂಡಿರೋದು ಅಂಥದ್ದನ್ನ ಬರೆದಿರುವಂಥ ಒಂದು ಪ್ರಾಸ್ಪೆರಸಿ. ಅದ್ರ ಪ್ರಕಾರ ಇಲ್ಲಿ ಕಾಣಿಸ್ಕೊಳ್ಳುತ್ತೆ ಒಂದು ಅನ್ಯಗ್ರಹ ಜೀವಿ, ಅನ್ಯ ಗ್ರಹದಿಂದ ಬರ್ತಾ ಇರುವಂತ ಒಂದು ಸ್ಪೇಸ್ ಶಿಪ್ ಕೂಡ ಕಾಣಿಸ್ಕೊಳ್ಳುತ್ತೆ ಅಂತ ಈ ಪ್ರಾಸ್ಪೆರಸಿ ಹೇಳುತ್ತೆ. ಇವರು ಅದನ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಈ ತ್ರೀ I ಅಟ್ಲಾಸು. ಅದರಿಂದ ಯಾರಾದ್ರೂ ಬರ್ತಾರ ಭೂಮಿಗೆ ಇಲ್ವಾ ಕಾಯ್ದು ನೋಡ್ಬೇಕು. ಒಟ್ನಲ್ಲಿ ಕಾಲಜ್ಞಾನಿಗಳು ಬರ್ದಂತ ಎಷ್ಟೆಷ್ಟೋ ವಿಷಯಗಳು ಈಗ ಆಲ್ರೆಡಿ ಘಟಿಸಿದೆ, ಇನ್ನ ಎಷ್ಟೆಷ್ಟೋ ನಡೀತಾ ಇದೆ, ಸಾಕ್ಷಿಗಳು ಕಣ್ಮುಂದೆ ಇದೆ. ನಂಬೋರು ನಂಬೋದು, ಬಿಡೋರು ಬಿಡ್ಬೋದು, ಬಟ್ ಆದ್ರೆ ಕೆಲವಷ್ಟು ನಡೆದಿಲ್ಲ. ಅದಕ್ಕೋಸ್ಕರ ವೇರಿಯೇಷನ್ ಇರೋದ್ರಿಂದ ಇನ್ನ ಅದ್ರ ಜೊತೆಗೆ ಎಷ್ಟೋ ಜನ ಟಿ ಆರ್ ಪಿಗೋಸ್ಕರ ಸುಳ್ಳು ಅದು ಇದು ಕತೆಗಳನ್ನ ಬಿಡ್ತಾ ಇರೋದ್ರಿಂದ ಜನಕ್ಕೆ ಕನ್ಫ್ಯೂಷನ್ ಅನ್ನೋದು ಕ್ರಿಯೇಟ್ ಆಗ್ಬಿಟ್ಟು ಏನೇನೋ ವಿಷಯಗಳು ತಲೆನಲ್ಲಿ ಓಡ್ತಾ ಇರುತ್ತೆ. ಬಟ್ ರಿಯಾಲಿಟಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ. ತ್ರೀ I ಅಟ್ಲಾಸ್ ಬರ್ಬೋದು, ಭೂಮಿಗೆ ಬರ್ದೇನೋ ಹೋಗ್ಬೋದು, ಬಟ್ ಪ್ರಾಸ್ಪರೆಸಿಗಳು ಹೇಳ್ತಾ ಇರೋದು, ವಿಷಯಗಳು ಹೇಳ್ತಾ ಇರೋದು, ಮುಂದೆ ಒಂದು ದಿನ ಅನ್ಯಗ್ರಹ ಜೀವಿಗಳು ಭೂಮಿಗೆ ಬರುತ್ತೆ ಪವರ್ಗೋಸ್ಕರ, ಇಲ್ಲಿರುವಂತ ಒಂದು ಪವರ್ಗೋಸ್ಕರ, ಇಲ್ಲಿರುವಂತ ಒಂದು ಶಕ್ತಿಗೋಸ್ಕರ ಹೋರಾಟ ಅನ್ನೋದು ಭೂಮಿ ಮೇಲಿರುವಂತ ಮನುಷ್ಯರ ಜೊತೆಗೆ ಮಾಡುತ್ತೆ. ಮನುಷ್ಯರು ಅದಕ್ಕೆ ಸಿದ್ಧ ಆಗಿರ್ಬೇಕಷ್ಟೇ, ಅದನ್ನ ಫೇಸ್ ಮಾಡೋದಕ್ಕೆ ರೆಡಿ ಆಗಿರ್ಬೇಕಷ್ಟೇ. ಅಂತ ಟೈಮ್ ಬಂದ್ರೆ ಏನ್ ಮಾಡ್ಬೇಕಾಗತ್ತೆ ಯೋಚನೆ ಮಾಡ್ಬೇಕಲ್ಲ. ನೋಡೋಣ, ಇನ್ನೇ ಕೆಲವು ದಿನದಲ್ಲಿ ಇದು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಬರ್ಬೋದು, ಇಲ್ಲ ಮುಂದೆನೂ ಬರ್ಬೋದು ಇನ್ನೊಂದು. ಕಾಯ್ದು ನೋಡೋಣ. ಒಟ್ಟ ಪ್ರಾಸ್ಪೆರಸಿಗಳು ಮಾತ್ರ ನಿಜ ಆಗುತ್ತೆ, ಈಗ ಕಾಣಿಸ್ಕೊಳ್ತಾ ಇದ್ದಾವೆ, ಕಾಯ್ದು ನೋಡ್ಬೇಕು. ಕಾಲಜ್ಞಾನಿಗಳು ಹೇಳಿದ್ದು, ಭವಿಷ್ಯವಾಣಿಗಳು ತಿಳಿಸಿರುವಂಥದ್ದು ಏನೇನು ಸತ್ಯ ಆಗುತ್ತೆ, ಅದು ಯಾವ ವರ್ಷ ಸತ್ಯ ಆಗುತ್ತೆ ಅಂತ ಎಲ್ಲೂ ಕೂಡ ಇಯರ್ಗಳನ್ನ ಮೆನ್ಷನ್ ಮಾಡದೇ ಇರೋದು ಇಲ್ಲೊಂದು ಸ್ವಲ್ಪ ಕಷ್ಟ. ಯಾಕೆಂದ್ರೆ ಅವರೆಲ್ಲ ಸಂವತ್ಸರಗಳನ್ನೇ ಮೆನ್ಷನ್ ಮಾಡ್ಕೊಂಡು ಹೋಗ್ಬಿಟ್ರು. ನೋಡೋಣ, ಆ ಸಂವತ್ಸರಗಳು ಈ ಇಯರ್ಗಳೇನ ಇಲ್ಲ ಸ್ವಲ್ಪ ವೇರಿಯೇಷನ್ ಇದೆಯಾ ಅಲ್ಲಿ. ಅವ್ರು ಹೇಳಿದ್ದಂತೂ ಕಾಣಿಸ್ಕೊಳ್ತಾ ಇದೆ. ಆಕಾಶದಲ್ಲಿ ಧೂಮಕೇತುಗಳು ಕಾಣಿಸ್ಕೊಳ್ತವೆ, ಕಾಣಿಸ್ಕೊಳ್ತಾ ಇದೆ. ಬ್ಲಡ್ ಮೂನ್ ಎಫೆಕ್ಟ್ ಆದ್ಮೇಲೆ ಬೇರೆ ಬೇರೆ ಅನುಭವಗಳು ಜನರಿಗಾಗುತ್ತೆ, ಆಗ್ತಾ ಇದೆ. ಇನ್ನ ಬದಲಾವಣೆಗಳನ್ನ ನೋಡುವಂತ ಸಂದರ್ಭ ಬರುತ್ತೆ, ಬರ್ತಾ ಇದೆ. ಅಂತ ವಿಷಯಗಳನ್ನ ನಾವು ತಿಳ್ಕೊಳ್ಳೋಣ. ಕೆಲವಷ್ಟು ಬದಲಾವಣೆಗಳನ್ನ ನಾವು ಮಾಡ್ಕೋಬೇಕಾಗತ್ತೆ, ಅವುಗಳ ಜೊತೆ ಹೋಗೋಣ. ತಿಳಿಸೋ ವಿಷಯನ ತಿಳಿಸ್ತಾ ಇರ್ತೀವಿ. ಆರ್ಟಿಕಲ್ಗಳು ಇಲ್ಲ ಪ್ರಾಸ್ಪೆರಸಿಗಳು, ಪ್ರೂಫ್ಗಳು ಕಣ್ಮುಂದೆ ಬರ್ತಾ ಇರುತ್ತೆ. ನೀವು ನಮ್ಗೆ ಎಷ್ಟೋ ವಿಷಯಗಳನ್ನ ಕಳಿಸ್ತಾ ಇರ್ತೀರಾ, ಆ ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋಣ, ಅನುಭವಗಳನ್ನ ಹಂಚ್ಕೊಳ್ಳೋಣ, ಬದಲಾವಣೆ ಆ ದಿನಲ್ಲಿ ಹೋಗೋಣ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you.